ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel, Chaithra Halli Hudugi YouTube channel. ಒತ್ತು ಶಾವಿಗೆ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಬರೋಣ. ಮೊದಲಿಗೆ ಸೊಸೈಟಿಲಿ ಕೊಡುವಂಥ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀವಿ ನಾವು. ಅದನ್ನೇ ತೊಳೆದು ಒಣಗಿಸಿ ಚೆನ್ನಾಗಿ ಒಂದು ಬಿಸಿಲು, ಈ ಬೇಸಿಗೆಲಿ ಒಂದು ಬಿಸಿಲು ಚೆನ್ನಾಗಿ ಒಣಗಬೇಕದು. ಚೆನ್ನಾಗಿ ಒಣಗಿದ್ಮೇಲೆ ಈ ಥರ ಇದು ಕಲ್ಲಲ್ಲಿ ನೀಟಾಗಿ ಹೊಡ್ಕೋಬೇಕು. ಮಿಲ್ಲು ಕೊಟ್ಟರು ಆಗುತ್ತೆ. ಮಿಲ್ಲಲ್ಲಿ ಏನು ಮಾಡ್ತಾರೆ ಅಂದರೆ ತುಂಬ ಸಣ್ಣಾಗಿ ಏನೋ ಒಂಥರ ಸಣ್ಣ ಇದ್ರ ಥರ ರುಬ್ತಾರೆ ಮಾಡ್ತಾರೆ. ಆದರೆ ನಾವು ಮನೆಯಲ್ಲೇ ಮಾಡೋದ್ರಿಂದ ಸ್ವಲ್ಪ ತರ್ತರಿಯಾಗಿರುತ್ತೆ. ನೋಡಿ, ಇದು ನಮ್ಮಮ್ಮ, ಇದು ತುಂಬ ವರ್ಷಗಳ ಕಾಲದ್ದು ಇದು ಕಲ್ಲು. ಕಲ್ಲನ್ನು ಅವರಪ್ಪ ಅವ್ರಿಗೆ ಕೊಟ್ಟಿದ್ದಂತೆ. ಆಗೆಲ್ಲ ತುಂಬ ಬಡಸ್ತಾನ ನೋಡಿ. ಹಾಗಾಗಿ ನನ್ನ ಮಗಳಿಗೆ ಕಡುಬು ಮಾಡ್ಕೊಳ್ಳೋಕ್ಕೆ ತಿನ್ನೋಕ್ಕಿರಲ್ಲ ಸರಿಯಾಗಿ, ಚೆನ್ನಾಗಿ ಊಟ ಮಾಡೋಕ್ಕೆ ಬೇಕು, ಹಸಿಟ್ಟು ಮಾಡ್ಕೊಳ್ಳೋಕೆ ಬೇಕು ಇದು ಅಂಥೇಳಿ ನಮ್ಮಮ್ಮ ಆಗೆಲ್ಲ ಒಡೆದು ಮಾಡಿ ಇದರಲ್ಲೇ ಮಾಡ್ತಾಯಿದ್ರಂತೆ. ಹಾಗಾಗಿ ತುಂಬ ವರ್ಷದಿಂದ ಇಟ್ಕೊಂಡಿದ್ದಾರೆ. ಮೊದಲಿಗೆ ಒಂದು ತಪ್ಪಲೆಗೆ ನೀರಾಕಿ ಇದರಲ್ಲಿ ಗಂಜಿ ಮಾಡ್ಕೋಬೇಕು. ಗಂಜಿ ಮಾಡಿ ಒಂದು ಅದು ಗಂಜಿ ಮಾಮೂಲಿ ನೀವು ಮುದ್ದೆ ಯಾವ ಥರ ಮಾಡ್ತೀರಿ ಅದೇ ಥರ ಅಳತೆ ನೋಡಿ ಮಾಡ್ಕೋಬೇಕು. ಮನೇಲಿ ಎಷ್ಟು ಜನ ಇರ್ತಾರೆ ಅದು ಅಳತೆಗೆ ನೋಡಿ ಮಾಡ್ಕೋಬೇಕು. ನಮ್ಮ ಮನೇಲಿ ಇವಾಗ 8ರಿಂದ 9 ಜನ, 10 ಜನ ಇದ್ದೀವಿ ಇವಾಗ ಮಕ್ಕಳೆಲ್ಲ ಸೇರಿ. ಒಂದು 10 ಜನಕ್ಕೆ ಆಗಂಗೆ ನಾವು ಇದರಲ್ಲಿ ಮಾಡ್ತಾಯಿದ್ದೀವಿ. ಇವಾಗ ಅದಕ್ಕೆ ನೀಟಾಗಿ ಅದೆಲ್ಲ ಒಂದು ಚೂರು ಮಾಮೂಲಿ ಮುದ್ದೆ ಯಾವ ಟೈಪ್ ಮಾಡ್ತೀರಿ ಆ ಥರ ಟೈಪು, ಒಂದು ಗಂಟು ಕೂಡ ಇರಬಾರ್ದು. ಆ ಥರ ನೀಟಾಗಿ ಅದೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಹಿಟ್ಟಿನ ದೊಣ್ಣೆಲ್ಲೇ ತಗೊಂಡು ನೀಟಾಗಿ ನಮ್ಮಮ್ಮ ಮಾಡ್ತಾಯಿದ್ದಾರೆ. ನಾನು ಅದಕ್ಕೆ ಸ್ವಲ್ಪ ತೆಳ್ಳಗಾಯಿತು ಅಂತ ಹೇಳಿ ಹಸಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ನೀಟಾಗಿ ನೀಟಾಗಿ ಗಂಟು ಹಾಕಿ ತಿನ್ಬೋದು. ಶಾವಿಗೆ ಅಂದರೆ ನಮ್ಮ ಹಳ್ಳಿಗಳಲ್ಲಿ ತುಂಬ ಜನ ಇದ್ದಿದ್ದ ಮನೆಗಳಲ್ಲಂತೂ ಇದಂತೂ ಪಕ್ಕ ಇದ್ದೇ ಇರುತ್ತೆ. ನೋಡಿ, ಇವಾಗ ಅದು ಒಂದು ಸಲ ಅದನ್ನೆಲ್ಲ ತಿರುಗಿಸಿದ ಮೇಲೆ ಮತ್ತೆ ಒಲೆ ಮೇಲೆ ಇಟ್ಟು ಅದನ್ನು ಬೇಯಿಸ್ಕೋಬೇಕು. ಬೇಯಿಸಿದ ಮೇಲೆ ಈ ಥರ ಒಂದು ಚಿಕ್ಕ ಚಿಕ್ಕದಾಗಿ ಉಂಡುಂಡೆ ಮಾಡಿ ಕಡುಬಿನ ತಪ್ಪಲೆ ಮೇಲೆ ಬೇಯಿಸ್ಬೇಕು ಇದನ್ನು. ನೋಡಿ, ಈ ಥರ ಸೆಕೆ ಮಡಿಕೆ ಮೇಲೆ ಬೇಯಿಸಿ ಅದು ಚೆಂದ ಬೇಯಬೇಕು. ಮಿನಿಮಮ್ ಅಂದ್ರೆ ಒಂದು ಅರ್ಧ ಗಂಟೆ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ನೋಡಿ, ಈ ಥರ ನಮ್ಮನೆ ಮರದ್ದು ಈಗ ಹೊಸ್ದಾಗಿ ಮಾಡಿಸಿರೋದು ಇದು. ಇದ್ರ ಮೇಲೆ ಹಾಕಿ ನೀಟಾಗಿ ಪ್ರೆಸ್ ಮಾಡಿದ್ರೆ ಆಲ್ಮೋಸ್ಟ್ ಶಾವಿಗೆ ಮುಗೀತು. ಆದರೂ ಆ ಮಕ್ಕಳಿಗಂತೂ, ನಮ್ಮನೆ ಮಕ್ಳಿಗೆ ಶಾವಿಗೆ ಅನ್ನೋಕ್ಕೆ ಬರಲ್ಲ ಅದು. ಅಮ್ಮ ಮ್ಯಾಗಿ ಮ್ಯಾಗಿ, ಅಮ್ಮ ಮ್ಯಾಗಿ ಅಂತವೆ. ನಮ್ಮನೆ ಚಿಕ್ಕವಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಮನೇಲಿ ಬೇಸಿಗೆ ಅಲ್ವಾ, ಇವಾಗೆಲ್ಲ ಮಕ್ಕಳು ಅತ್ತಿಗೆ ಮಕ್ಕಳೆಲ್ಲ ಬಂದಿದ್ರಲ್ಲ, ಹಾಗಾಗಿ ಶಾವಿಗೆ ಮಾಡಿದ್ವಿ. ನೆಕ್ಸ್ಟು ಮಧ್ಯಾಹ್ನ ಹಾಗೆ ಹೋಯಿತು. ಅದೆಲ್ಲ ಮಕ್ಕಳಿಗೆಲ್ಲ ಕೊಟ್ಟು ಮಾಡಿ ಎಲ್ಲ ಆಗೋಷ್ಟು ಮಧ್ಯಾಹ್ನ ಆಗೋಯಿತು. ನಮ್ಮ ಮಾವ ಚೆನ್ನಾಗಿರೋದೊಂದು ಬಿಳ್ಳಣ್ಣು ಇದು ಮಾಡ್ತೀರಾ ಸಾಂಬಾರು ಅಂತೇಳಿ ಎರಡು ಹಲಸಿನ ಬಡಕು ತೊಗೊಬಂದರು. ಅದು ಇವತ್ತು ಉತ್ತರ್ಸೋಕ್ಕೆ ಟೈಮ್ ಬೇಕಲ್ಲ ಮಾವ ಅಂದರೆ, ನಾ ಕೊಚ್ಕೊಡ್ತೀನಿ ಮಾಡಿ ಅಂತ. ಇನ್ನೇನು ಮಾಡೋದು, ಆಸೆ ಮಾಡ್ತಾರಲ್ಲ ಅಂಥೇಳಿ ಮಾವನೇ ಅದೆಲ್ಲ ನೀಟಾಗಿ ಕೊಚ್ತಾ ಇದ್ದಾರೆ. ಸಿಪ್ಪೆ ಎಲ್ಲ ತಕ್ಕೊಡ್ತಾ ಇದ್ದಾರೆ. ತುಂಬ ಹಾಲಿರುತ್ತೆ ಇದರಲ್ಲಿ ಬಿಲ್ಲಣ್ಕಾಯಲ್ಲಿ.
ಕಣ್ಗಾರ್ದು ಬಾ ಹಾಲು.
ಹಾಗಾಗಿ ನಮ್ಮ ಮಾವನೇ ಎಲ್ಲ ನೀಟಾಗಿ ಕೊಚ್ಕೊಡ್ತಾ ಇದ್ದಾರೆ. ಅದರ ಮಧ್ಯಕ್ಕೆ ನನ್ನ ಮಗಳು ಹೋಗಿ ಮಾತಾಡಿಸ್ತಾ ಇದ್ದಾಳೆ ಅವ್ರ ತಾತನ. ಮಾತಾಡ್ಕೊಂಡು ಅವ್ರ ತಾತ ಅವಳು ಅದೆಲ್ಲ ನೀಟಾಗಿ ಕೊಚ್ತಾ ಇದ್ದಾರೆ.
ನನ್ನ ಮಗಳಂತೂ ಅವ್ರ ತಾತ, ನನ್ನ ಮಗನಷ್ಟೇ, ನಮ್ಮ ಮಗಳು ಅಷ್ಟೇ, ತಾತ ಅಜ್ಜಿನ ಬಿಟ್ಟು ಇರೋದೇ ಇಲ್ಲ. ತಾತ ಚೂರೆಲ್ಲಾರೆ ಕೊಟ್ಟಿಗೆ ಗುಡಿಸುವಾಗ್ಲಾಗಲಿ, ದನ ಕಟ್ಟಾಕುವಾಗ್ಲಾಗಲಿ ಏನಾರು ಬಂದುಬಿಟ್ರಂತೂ ತಾತ ತಾತ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ನೋಡಿ, ಇವಾಗ ನಾನು ದೊಡ್ಡ ಕುಕ್ಕರಲ್ಲಿ, ಇದು 7 ಲೀಟ್ರ್ ಕುಕ್ಕರ್, ಇದಕ್ಕೆ ತಡ್ನಿಕಾಳು ಮತ್ತು ಹುರುಳಿಕಾಳು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಹಳಸಿನ ಬಡಕ್ಕೆ ನೀಟಾಗಿ ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡಿ, ಇದು ಹಳಸಿನ ಬೀಜ, ಇದು ಮೊನ್ನೆ ಆಲ್ರೆಡಿ ಒಂದು ಹಣ್ಣಾಗಿತ್ತು, ಅದರಲ್ಲಿ ಬೀಜಗಳೆಲ್ಲ ಎತ್ತಿಟ್ಕೊಂಡಿದ್ವಿ. ಅದೆಲ್ಲ ಬೀಜ ಎತ್ತಿಟ್ಕೊಂಡು ಅದಕ್ಕೆ ಅಜ್ಜಿ ಸಿಪ್ಪೆ ತೆಗೆದು ಅದಕ್ಕೂ ಒಂದು 10ರಿಂದ 15 ಹಾಕಿದ್ವಿ. ಇನ್ನು ಇದನ್ನು ನೀಟಾಗಿ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕಿ, ಯಾಕಂದರೆ ಮನೇಲಿ ನಾವೆಲ್ಲ ತುಂಬ ಜನ ಇರೋದ್ರಿಂದ, ಅದಕ್ಕೆ ಮಕ್ಕಳೆಲ್ಲ ರಜಕ್ಕೆ ಇಲ್ಲೇ ಬರೋದ್ರಿಂದ, ಯಾಕಂದರೆ ಬೇಕು ಅಂತ 7 ಲೀಟ್ರ್ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ನಾನು. ಕುಕ್ಕರ್ಗೆ ಹಾಕಿ, ಯಾಕಂದರೆ ಹೊಸ ಹುರುಳಿಕಾಳಿದು, ಹಾಗಾಗಿ ಬೇಯಲ್ಲ. ಇದೊಂದು 5ರಿಂದ 6 ವಿಷಿಲ್ ಕೂಗಿಸ್ಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಬಿಟ್ರೆ ಸರಿ ಹೋಗುತ್ತೆ. ಇದ್ರ ಪಾಡಿಗಿದ್ದು ಕುಕ್ಕೋತಾ ಇರುತ್ತೆ. ಅಷ್ಟರೊಳಗೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮಾಮೂಲಿ ಬಸ್ಸಾರಿಗೆ ಒಂದು ಉಂಡೆ ಪೂರ್ತಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಇದು ಕಾಡು ಸಾಂಬಾರು ಸೊಪ್ಪು ಅಂತ ಹೇಳ್ತಾರೆ ಕೆಲವರು, ಮೈಸೂರು ಸಾಂಬಾರು ಸೊಪ್ಪು ಅಂತಾರೆ ನಮ್ಮ ಸೈಡಲ್ಲೆಲ್ಲ. ಇದು ಹಳ್ಳಿಗಳಲ್ಲಿ ಇದೆಲ್ಲ ಸಿಕ್ಕೇ ಸಿಕ್ಕುತ್ತೆ. ಇದೆಲ್ಲ ಹಾಕ್ಕೊಂಡು ಇದಕ್ಕೆ ಹುಣಸೆಹಣ್ಣು, ಇನ್ನು ಖಾರದ ಪುಡಿ, ಸಾಂಬಾರು ಪುಡಿ, ಮನೇಲೇ ಮಾಡಿರುವಂತಹ ಖಾರ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು 2-3 ಕಲರ್ಗೋಸ್ಕರ ಒಂದು 2-3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು ಗಾತ್ರ ಅಷ್ಟೊಂದು ಹುಣಸೆ ಹಣ್ಣು ಎಲ್ಲನೂ ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡು ಮತ್ತು ಖಾರ ಪುಡಿ ಎಲ್ಲ ಲಾಸ್ಟಿಗೆ ಹಾಕಬೇಕು. ಈರುಳ್ಳಿ, ಟೊಮೊಟೊ ಏನೆಲ್ಲ ಫುಲ್ ಎಣ್ಣೆಲಿ ಫ್ರೈ ಆದಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಹಾಗೂ ಕಾಯಿ ತುರಿ ಮತ್ತು ಜೀರಿಗೆನೂ ಅಷ್ಟೇ ಕೆಳಗೆ ಇಳಿಸುವಾಗ ಅದನ್ನು ಹಾಕ್ಕೋಬೇಕು. ಇನ್ನು ಅಷ್ಟರೊಳಗೆ ಇದು ಬೆಂದ ಮೇಲೆ ಇದನ್ನು ಬಸಿದ್ಬಿಟ್ಟು ಇದರ ರಸನ ಒಂದು ಸೈಡ್ ಬೇರೆ ತಪ್ಪಲಿಗೆ ಎತ್ತಿಟ್ಕೋಬೇಕು. ನೀಟಾಗಿ ಅದೆಲ್ಲ ಫ್ರೈ ಆಗಿರಬೇಕು, ಯಾಕಂದರೆ ಟೊಮೊಟೊ ಇದು ಎಲ್ಲ ಅದು ಫುಲ್ ತಣ್ಣಗೆ ಹಾಕೋಕೆ ಬಿಟ್ಟಿದ್ದೀನಿ ರುಬ್ಬಾದ್ಮೇಲೆ. ಇದು ನೋಡಿ, ಅದ್ರ ಜೊತೆಗೆ ಇದನ್ನು ಹಾಕೋಬೇಕು, ಸ್ವಲ್ಪ ಕಾಳು ಅಂಥದ್ದು ಹಾಕೋಬೇಕು. ಹಾಕ್ಕೊಂಡು ನೀಟಾಗಿ ಅದ್ರ ಬಿಸಿ ಇರುತ್ತೆ, ಆ ಬಿಸಿಲೇ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು ಅದನ್ನು. ಬೇಗ ಈಸಿ. ಬೇಕಂದರೆ ಬಸ್ ಸಾಂಬಾರುಗಳೆಲ್ಲ ಆದರೆ ಒಂದು 2-3 ಟೈಮ್ ಅಂದರೆ 2 ಟೈಮ್ ಅಂದರೆ ಈಗ ನೈಟ್ ಮಾಡಿರ್ತೀವಿ, ನೆಕ್ಸ್ಟ್ ಡೇ ಮಧ್ಯಾಹ್ನ ಅಷ್ಟರೊಳಗಡೆ ಎಲ್ಲ ಖಾಲಿಯಾಗೋಗುತ್ತೆ.
ಇವಾಗ ಯಾರು ಕೂಡ ಆಗೆಲ್ಲ ಇಟ್ಕೊತಾಯಿದ್ರು, ಅಯ್ಯೋ ಕೆಲಸ ಕೆಲಸ ಅಂತ 3 ದಿನ 4 ದಿನ ಆಲ್ಮೋಸ್ಟ್ ಅಂದ್ರೂ ಒಂದು 3 ದಿನ ಆದ್ರೂ ಇದ್ದೇ ಇರ್ತಿತ್ತು ಸಾಂಬಾರು. ಇವಾಗ ಯಾರು ಕೂಡ 2 ಟೈಮ್ ತಿನ್ನೋದೇ ದೊಡ್ಡ ಕಷ್ಟ ಆಗೋಗಿದೆ. ಆದರೂ ಬಸ್ಸಾಂಬಾರಾದರೆ ಒಂದು 2 ಟೈಮ್ ತಿನ್ಬೋದು, 2 ಇಲ್ಲಾಂದ್ರೆ ಅಕಸ್ಮಾತ್ ಮಿನಿಮಮ್ ಅಂದರೂ ಒಂದು 3 ಟೈಮ್ ಅಷ್ಟೇ. ಏನಾದರೂ ಬೆಳಿಗ್ಗೆ ಕೆಲವರು ಬೆಳಿಗ್ಗೆ ಹೊತ್ತು ಅನ್ನ ಸಾಂಬಾರು ತಿಂತಾರೆ, ಕೆಲವರು ಬರೀ ಮಧ್ಯಾಹ್ನ ಬಂದು ಸಂಜೆ ಮಾತ್ರ ತಿಂತಾರೆ. ಇನ್ನು ಕೆಲವರು ಬೆಳಗ್ಗೆ ತಿಂಡಿ ತಿಂದರೆ ಸಂಜೆನೂ, ಈ ಹಳ್ಳಿ ಸೈಡಲ್ಲಾದರೂ ಬೆಳಗ್ಗೆನೂ ತಿಂಡಿ ಸಂಜೆನೂ ತಿಂಡಿ ಆಗಿರುತ್ತೆ. ಆಗ ಬಸ್ಸಾಂಬಾರೆಲ್ಲ ಒಂದು ಇದು 2 ಟೈಮು ಬೆಳಗ್ಗೆ ಹೊತ್ತು ಅನ್ನ ಸಾಂಬಾರು ಊಟ ಮಾಡೋರಿಗೆ 3 ಟೈಮು ಪಕ್ಕ ಆಗೇ ಆಗುತ್ತೆ ಬಸ್ಸಾಂಬಾರುಗಳೆಲ್ಲ. ಈ ಬೇಳೆ ಸಾಂಬಾರೆಲ್ಲ 1 ಟೈಮ್ 2 ಟೈಮ್ ಅಷ್ಟೇ, ಜನ ಇದ್ದಾಗ ಅದು ಇದು ಮಾಡೋಕ್ಕಾಗಲ್ಲ. ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕು. ಆ ಥರ ನುಣ್ಣಗೆ ರುಬ್ಬಿದ್ಮೇಲೆ ಮಾಮೂಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ನೀಟಾಗಿ ಅದು ಫ್ರೈ ಆದಮೇಲೆ ನಾವು ರುಬ್ಬಿದಂಥ ಮಸಾಲೆ ಹಾಕಿ ಮತ್ತು ಅದು ಬಸ್ಕೊಂಡಿದ್ದಂತಹ ರಸ ಏನಿರುತ್ತೆ ಅದೇ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ನಮ್ಗೆ ಎಷ್ಟು ಅಳತೆಗೆ ಬೇಕು, ತುಂಬ ಮಂದಕ್ಕೆ ಬೇಕಾ ಅಥವಾ ತುಂಬ ತೆಳ್ಳಗೆ ಬೇಕಾ, ಹೇಗೆ ಬೇಕು ಆ ರೀತೀಲಿ ಅಳತೆ ಮಾಡ್ಕೋಬೇಕು. ಅದು ಕುದೀತಾ ಇರುವಾಗ ಸ್ವಲ್ಪ ಟೇಸ್ಟ್ ನೋಡಿ, ತುಂಬ ಚೂರು ಹುಳಿ ಅನಿಸಿದ್ರೆ ಅಥವಾ ಒಂಚೂರು ಉಪ್ಪು ಅನಿಸಿದ್ರೂ ಅಷ್ಟೇ. ಇದು ಸ್ವಲ್ಪ ಹುಳಿ ಇತ್ತು, ಹಾಗಾಗಿ ನಾನು ಬೆಲ್ಲ ಹಾಕಿದ್ದೀನಿ. ಇನ್ನು ಮಧ್ಯಾಹ್ನ ಅಂತೂ ಸಾರು ತುಂಬ ಟೇಸ್ಟಾಗಿತ್ತು. ಹಾಗೆ ಮತ್ತು ಹಳಸಿನ ಹಣ್ಣು ಹಣ್ಣಾಗಿತ್ತಲ್ವ, ಹಳಸಿನ ಹಣ್ಣು ಹಣ್ಣಾಗಿದ್ದಷ್ಟು ತಿನ್ನೋಷ್ಟು ತಿಂದ್ವಿ. ಮತ್ತು ಮಕ್ಕಳೆಲ್ಲ ಅತ್ತೆ ದೋಸೆ ಮಾಡಿ ದೋಸೆ ಮಾಡಿ ಅಂತ ಇದ್ವು. ಆಗ ಓಕೆ ಅಂತ ಹೇಳ್ಬಿಟ್ಟು ಒಂದು 2 ಅವರ್ ಅಕ್ಕಿ ನೆನೆಸಿದ್ದೆ. ಇದು ಸೊಸೈಟಿಲಿ ಏನು ಅಕ್ಕಿ ಕೊಡ್ತಾರೆ ನಮಗೆ ಅದೇ ಅಕ್ಕಿ ಇದು. ಆ ಅಕ್ಕಿನ ನೆನೆಸಿ ಒಂದು 3 ಅವರ್ ನೆನೆಸಿ ಹಳಸಿನ ಹಣ್ಣು ಹಣ್ಣಾಗಿತ್ತು ಏನಿದೆ ಅದೆಲ್ಲ ನೀಟಾಗಿ ಬೀಜ ಎಲ್ಲ ತಕ್ಕೊಂಡು ಅದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬೋದು. ನುಣ್ಣಗೆ ರುಬ್ಬಿ ಅದನ್ನು ದೋಸೆ ಮಾಡಿದಾಗ ತುಂಬ ಟೇಸ್ಟಾಗಿರುತ್ತೆ. ಚೂರು ನೀರು ಹಾಕ್ಕೊಂಡು ತುಂಬ ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಬೇಕು ಇದನ್ನು. ತುಂಬ ತರ್ತರಿಯಾಗಿ ಅತಿ ದೋಸೆಗೆ ಏನು ಮಾಮೂಲಿ ದೋಸೆಗೆ ನೀವು ರುಬ್ತೀರಿ ಆ ರೀತಿ ರುಬ್ಬೇಕು ಇದನ್ನು. ನೋಡಿ ಈ ರೀತಿ ರುಬ್ಬಿದಾಗ ತುಂಬ ಚೆನ್ನಾಗಿರುತ್ತೆ. ಹಳಸಿನ ಹಣ್ಣು ತೋಳೆ ಸ್ವಲ್ಪ ಜಾಸ್ತಿ ಇರಬೇಕು, ಅಕ್ಕಿ ಸ್ವಲ್ಪ ಇರಬೇಕು, ಆಗ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಇದು ತಪ್ಪಲೆ ಏನಿದೆ ಇದು ತುಂಬ ನಾನು ರುಬ್ಕೊತೀನಿ. ನೋಡಿ ದೋಸೆ ಇದು ಉಯ್ದಾಗ ಈ ಥರ ದೋಸೆ ಹಾಕಿದಾಗ ಇದು ಮೇಲೆ ಈ ಥರ ತುಪ್ಪ ಹಾಕಬೇಕು ದೋಸೆಗೆ, ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಸ್ವೀಟ್ ಇರುತ್ತೆ. ಇದಕ್ಕೆ ಖಾರ ಚಟ್ನಿ ಆದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ತೆಂಗಿನಕಾಯಿ ಚಟ್ನಿ ಏನು ಮಾಡ್ತೀರಿ ನೀವು ಕಾಯಿ ಚಟ್ನಿನ, ಆ ಕಾಯಿ ಚಟ್ನಿನೇ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಒಂದೆರಡು ಜಾಸ್ತಿ ಹಾಕ್ಕೊಂಡ್ರೆ ಅದಕ್ಕೂ ತುಂಬ ಟೇಸ್ಟಾಗಿರುತ್ತೆ.
ಮಕ್ಕಳಂತೂ, ನಮ್ಮನೆ ಮಕ್ಕಳಂತೂ ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಇಷ್ಟೇ ಗಾಯ್ಸ್ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.